ನಾಯಿಗೆ ಇರುವ ನಿಯತ್ತ ಲಕ್ಷ್ಮಿ ನಿನಗ್ಯಾಕ ಇಲ್ಲ?
ಏ ಜಮಖಂಡಿ ವೀರು,
ಗಾಡಿ ಹಾಸಿ ಕೊಲಲೇನ ನಿನ್ನ ತುಂಗಳ ರೋಡ್ ಮ್ಯಾಲ. ಅವೇ ಅವೇ ನಮ್ಮ ರೋಡ್ ಸೀದಾ ಇಲ್ಲ, ಕಚ್ಚಾ ರೋಡ್ ಐತಿ ಮತ್ತ ಗೊತ್ತೈತಿಲ್ಲ.
ದಮ್ ಬೇಕಮ್ಮ, ದಮ್ಮ ದಮ್ಮ. ಇವಾಗ ನಂದು ಕೇಳ,
ಗಾಡಿ ಹಾಸಿ ಕೊಲಲೇನ ನಿನ್ನ ಕಚ್ಚಾ ರೋಡ್ ಮ್ಯಾಗ.
ಮೀಟ್ರ್ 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 ಕಟ್ಟೈತಿಲ್ಲ? ಆ
ನಮ್ ಮೀಟರ್ ಚೆಕ್ ಮಾಡಕೈತೇನೆ,
ಧೈರ್ಯ ಬೇಕಮ್ಮ, ಧೈರ್ಯ.
ಅದೇ ಹೇಳ.
ಹೌದಿಲ್ರು?
ಹಿಡಿಯುಳ್ನ ಬಿಡಬ್ಯಾಡ ವದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೇದಿ. ಹಿಡಿಯುಳ್ನ ಬಿಡಬ್ಯಾಡ ವದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೇದಿ. ಆಡ ಕಾಯುವ ಪ್ಯಾನ ಜೋಡಿ ಓಡಾಡಿ ತೆಗಿತಾಳ ಸದಿ. ಹಿಡಿಯುಳ್ನ ಬಿಡಬ್ಯಾಡ ಬದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೇದಿ. ಬರಬರೈತಿಲ್ಲ, ಬರ್ಲಿ ಜೋರದ ಚಪ್ಪಾಳೆ. ನಿನಗ ಚಿನ್ನ ಮೂರ್ನಾಕ ಮಂದಿನ ಮಾಡಕ ಮೆಂಟನ್ನ, ಒಬ್ಬರಿಗರ ಅನ್ನೂದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ.
ಎದಕ್ ಬರ್ಬೇಕು? ಹಾ ಹಾ, ಅದೇ ಆಕ್ಚುಲಿ ನಾವ್ ಹಾಡದೆ ನೀವು ಹಾಡಾಕತ್ತೀರಷ್ಟ.
ಅದೇ ಹುಡುಗಿಯರು ಮೋಸ ಮಾಡಂಗಿಲ್ಲ ತೇಜಂದ ಜಾನಪದ ಸಾಂಗ್ಗಳು ಬರಾತಿಲ್ಲ.
ಅದು ಗಂಡ್ಮಕ್ಳ್ರಿ, ನಾಲ್ಕು ನಾಲ್ಕು ಐದೈದು ಮೇಂಟೈನ್ ಮಾಡೋದು ಅದು ನಾವಲ್ರಿ, ಅದು ಆಕ್ಚುಲಿ ಗಂಡ್ಮಕ್ಳ್ರಿ, ಹೌದಿಲ್ರಿ?
ಹಾ ಅವೇ ನೀವು ಮೋಸ ಮಾಡಿರ್ಲಿಲ್ಲ, ಹುಡುಗರು ನಿಮಗೂ ಮೋಸ ಮಾಡಿರಲಿಲ್ಲ.
ಏನ ಮಾಡಿಲ್ಲಪ್ಪ. ಹೌದು.
ನಮ್ಮ ಮ್ಯಾಲ ಒಂದರ ಸಾಂಗ್ ಹಾಡಿರ ಹಾಡು ನೋಡ.
ಏ ಹಾಡವಲ್ಲ, ಏ ಗೊತ್ತಿಲ್ಲ ನಿಮಗ?
ಹಾ
ಎಲ್ಲರಿಗೂ ಗೊತ್ತೈತಿ. ಏ ಸುಳ್ಳು ಹೇಳ್ಬೇಡ್ರಿ.
ಒಂದ್ ಹಾಡು ಹಾಡಿಲ್ಲ ನೋಡಿ, ಹುಡುಗರ ಮೇಲೆ ಯಾವ ಬಂದಿಲ್ಲ.
ಹಾ, ಏ ಎಷ್ಟು ಎಷ್ಟು ಬೇಕು ನಿಮಗ? ರಗಟ್ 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 ಹಾಡಿನ.
ಬರೀ ಬರೀ ಒಂದು ಸಾಂಗ್ ಹೇಳು ನೀನು ಹಾಡಿದ್ದು.
ಹೌದಾ? ಹಾ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಲವ್ವ ಮಾಡಿ.
ಇನ್ನೊಂದ್ಸಲ ಇನ್ನೊಂದ್ಸಲ ಹಾಡು, ಇನ್ನೊಂದ್ಸಲ ಹಾಡು, ರಿಪೀಟ್.
ಹೋ ಹೌದಾ? ನಿಮಗ ಮಾನ ಮರ್ಯಾದೆ ತಕೊಳ್ಳೋದಕ್ಕೆ ಬಾಳ ಇಷ್ಟ ಅಲ್ಲ?
ಇಲ್ಲ ಇಲ್ಲ, ನೀ ಹಾಡಿ, ನೀ ಅದನ್ನ ಹೇಳ್ತಾನೆ.
ಹಾ, ಅದೇ ಆಕ್ಚುಲಿ ಹುಡುಗರ,
ಸರಿಯಾಗಿ ಕೇಳಿಸಿಲ್ಲ ಹುಡುಗರಿಗೆ ಅದು, ಅದಕ್ಕೆ. ಹಾ
ಅದೇ ಆಕ್ಚುಲಿ ಹುಡುಗರ ಬೈದ್ರ ಬಾಳ ಖುಷಿ ಹುಡುಗರಿಗೆ. ಹಾ ಹಾ, ಹೌದಾ?
ಖುಷಿ ಇಲ್ಲ, ಅದರ ಅರ್ಥ ಹೇಳ್ತಾನ ಹಾಡ.
ಆಕಳ ಮಾರ್ಯೋರು ಇವ್ರು ಹಂದಿ ಗುಣದವರು,
ಏ ಸೀದಾ ಹಾಡೋದನ್ನ, ಸೀದಾ ಹಾಡು. ಹಾ
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ,
ಹೋರಿ ಯಾವ ಗುಣ?
ಹೋರಿ ಹೋರಿ ಗುಣ.
ಹೋರಿ ಗುಣ ಇದ್ರ ಮಕ್ಕಳ ಕವನದಿಕ್ಕೆ ಗೊತ್ತಿಲ್ಲ.
ಅಯ್ಯೋ ಲೈ, ನೀ ಇರೋದು ಇಟ್ಟದಿಲ್ಲ, ನಿನಗೇನ್ ಗೊತ್ತಾತು?
ಅವಿ ಅವು ಈಟ ಇರ್ಬೋದು ಕರಿ, ಅವು ಸಾಕಿದ ಹೋರಿ ಈಟ ಇಲ್ಲ.
ಹಾ, ಅಲ್ಲ, ನಾನು ಆಕ್ಚುಲಿ ಹುಡುಗರು ಬಾಳ್ ಸೈಲೆಂಟ್ ಅದಾರ, ಏನು ಗೊತ್ತಾಗಂಗಿಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಅದಕ್ಕೆ ಇಟ್ಟು ಕ್ಯಾಕಿ ಹೊಡ್ಯಾಕತ್ತೀರ ನೀವು?
ತಮ್ಮ ಅಪ್ಪಿ, ನಮ್ಮ ತಮ್ಮ ಸಣ್ಣ ಇರ್ಬೋದು ಕರಿ, ನಮ್ಮ ತಮ್ಮ ಅಂತ ಸಣ್ಣದಲ್ಲ.
ಅಯ್ಯೋ ಹೌದು, ಹಾ. ಏನದು?
ಮನಸ್ಸು ಮನಸ್ಸು ಮನಸ್ಸು
ಓ, ಮನಸ್ಸು ದೊಡ್ಡದೈತಾ?
ನೋಡ್ತೇನ
ಅದಕ್ಕೆ ಗೊತ್ತಾಯ್ತು ನನಗ ನೀವು ಮಕ್ಳಲ್ಲ ಅಂತ ಹೇಳಿ. ನೀವು ಮಕ್ಳಲ್ಲ ನೀವು.
ಗಜಮಾ ಮಕ್ಕಳು.
ಏ ಅಲ್ರ, ನೀವು ದೋರ್ ಕೊಟ್ಟ ಮಕ್ಕಳು ಅಲ್ಲಿಂದ ಉದುರ್ ಬಿದ್ದಿರಿ ಅಂದೆ. ಹಾ, ಅದಕ್ಕೆ ಇಟ್ಟು ಶಾರ್ಪ್ ಅದಿರಿ, ಇಟ್ಟು ಬ್ರಿಲಿಯಂಟ್ ಅದಿರಿ ಅಂತ.
ನೀ ಎಲ್ಲಿಂದ ಉದುರು ಬಿದ್ದಿ? ಎಲ್ಲಿಂದ ಉದುರು ಬಿದ್ದೀನಿ?
ಏ, ನಾನು ದೇವ್ರ ಕಟ್ಟ ಮಗಳನ್ನ. ಏಯ್,
ನಾ ಮಾತಾಡೋದು ಬೇಡ, ಅಲ್ಲಿ ನಮ್ಮ ಅಣ್ಣ ಮಾತಾಡೋದಾನ.
ಹಾ, ಎಲ್ಲಾರು ತಾಯಿ ಹೊಟ್ಟಿಂದ ಹೊಟ್ಟಿ ಒಳಗೆ ಬೂಟಿ ಬಂದಿರ್ತಾರ. ನೀ ಹೆಂಗ್ ಬಿದ್ದಿ?
ನಾವು ಹೆಂಗ್ ಬಂದೇವತ್ ನಮಗ್ ಗೊತ್ತೈತಿ, ಸಾಕು. ಹೆಂಗೈತ್ರಿ ಹುಡುಗರೇ? ಹಾ, ನೀ ಗೊತ್ತ ಮಾಡ್ಕೋ, ಯಾಕಂದ್ರೆ ನಿನಗೆ ಗೊತ್ತಾಗಿಲ್ಲ ನೀ ಹೆಂಗ್ ಬಂದೀವ ಅಂತೇಳಿ. ಮ್ಯಾಗಿಂದ ಬಂದೇವು ಕೆಳಗಿಂದ ಬಂದೇವು ಅಂತ ಗೊತ್ತಾಗೋಲಾಗಿತ್ತು ನಿನಗೆ.
ನಾ ಹುಟ್ಟು ಹಿಮಾಲಯ ತಪಸ್ ಮಾಡಿದ್ಲು ನಮ್ಮ ಮಮ್ಮಿ.
ಅದೇ ಹೇಳತ್ತೀನಿ, ಹಿಮಾಲಯದಿಂದ ಬಂದಿ ಅಂತ ನಾನು.
ಹಾ, ಒಂದ್ ವಾರ ಉಪವಾಸ ಇದ್ಲು ನಮ್ಮ ಮಮ್ಮಿ.
ನಿಮ್ಮ ಮಮ್ಮಿ ಹಿಮಾಲಯ ಅಂತ ಉದ್ರಿ ನೀ?
ಹಾ, ನಾ ಹುಟ್ಟಬೇಕಾದ್ರ ತಪಸ್ ಮಾಡ್ಯಾರ ಬರೀ. ಹಾ, ಅವಾಗ ನಾ ವರ ಇಂದ ಹುಟ್ಟಿನ.
ಹೇ ಇರ್ಲಿ.
ಅದಕ್ಕ ಲಕ್ಷ್ಮಿ ಅಂತ ಹೆಸರಿಟ್ರ ನನಗ.
ಯಾವ ಲಕ್ಷ್ಮಿ?
ಮಹಾಲಕ್ಷ್ಮಿ, ಎಲ್ಲ ಲಕ್ಷ್ಮಿಗಳು, ಧನಲಕ್ಷ್ಮಿ, ಮಹಾಲಕ್ಷ್ಮಿ.
ದರಿದ್ರ ಲಕ್ಷ್ಮಿ,
ಏಯ್ ಏ, ನಾ ಹೆಂಗ್ ಕಾಣ್ತೀನ್ರು?
ದರಿದ್ರ ಲಕ್ಷ್ಮಿ.
ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ.
ಯಾವ ಲಕ್ಷ್ಮಿ? ಹುಡುಗರ ಕಡೆ ಹೇಳ್ಸ್ಮನು. ಯಾವ ಲಕ್ಷ್ಮಿ?
ಏ, ನಾನು ಲಕ್ಕಿ ಲಕ್ಷ್ಮಿ ಗೊತ್ತೈತಿನ? ಲಕ್ ಲಕ್ ನಂದು. ಹಾ, ಪುಣ್ಯ ಮಾಡಿರ್ಬೇಕು, ಪುಣ್ಯ ನನ್ನ ಪಡ್ಯಾಗ ಪುಣ್ಯ ಪುಣ್ಯ ಮಾಡಿರ್ಬೇಕು.
ಆ ಪುಣ್ಯ ನಮ್ಮ ಹುಡುಗರಿಗೆ ಬೇಕಾಗಿಲ್ಲ.
ನಾನು ನೀವು ನೋಡಿರಂದ್ರ ಪುಣ್ಯ ಮಾಡ್ರಿ ನೀವು.
ನಿನ್ನ ನೋಡಕ್ ಎಷ್ಟು ಮಂದಿ ಬಂದಾರ ಕೈ ಎತ್ತಿ. ಆಕಿ ನೋಡಕ್ ಯಾರ್ಯಾರು ಬಂದ್ರ ಕೈ ಎತ್ರ ನೋಡು.
ಏ, ನನ್ ನೋಡಕ್ ಎಷ್ಟ್ ಜನ ಬಂದಿರಿ? ಯಾರು ಬಂದಿಲ್ಲ?
ಯಾರಿಲ್ಲ. ನಮ್ಮ ಹುಡುಗರು ನೋಡಕ್ ಎಷ್ಟು ಮಂದಿ ಕೈ ಎತ್ತ?
ಏ ಓಯ್, ಏನು
ಏಯ್, ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡುತ್ತಿದ್ದ. ಲಕ್ಷ್ಮಿ ಸತ್ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುನ್ರಿ ಈಕಿನ.
ಅಪ್ಪು ಹುಟ್ಟಿದರ ನೀ ತಿಳಿಯತಿದ್ದಿ, ಮೆಚ್ಚಿ ಹುಡುಗಿನ ನಂಬಿ ಬರ್ತಿದ್ದಿ. ಹಾ, ಇದು ದೇವ್ರ ರೀತಿ ಸುಮ್ ಕೂಡ.
ಏನ ದೇವ್ರ ಇದ್ರ ದೇವ್ರ ಏನ್ ಮಾಡಕ್ಕಾಗಲ್ಲ. ಈಗ ಭಕ್ತಿ ಸಾಂಗ್ಗಳು ಇವ ಆಗ್ಯಾವ ಈಗ.
ಹಾಡರಿ ಭಕ್ತಿ ಸಾಂಗ್ ಹಾಡ ಹಾಡ್ಲೇನ? ಭಕ್ತಿ ಸಾಂಗ್ ಹಾಡ್ಲೆ ನಾನು?
ನಾ ಹಾಡ್ಲೇನ? ನಾ ಹಾಡ್ಲೇನ?
ಹಾ, ಹಾಡು.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಬಿಟ್ಟಿನಿ ಕೈ, ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ, ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡು ನೀ ಸಾಯಿ.
ನಾನ ಇಟ್ಟತನ ಬೇಡ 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 ಅಂತಂದ್ರೆ ರೊಚ್ಚಿಗೆ ಬಸಾಕತ್ತೀನಿ ನನ್ನ. ನಾನು ಹಾಡ್ರಿ. ಎಲ್ಲಾರು
ದಯಮಾಡಿ ಒಂದ್ ಸ್ವಲ್ಪ ತಮ್ಮಲ್ಲಿ ಹಂಬಲ್ ರಿಕ್ವೆಸ್ಟ, ತಾವುಗಳು ಕೆಳಗೆ ಕೂತ್ಕೋಬೇಕು. ಯಾಕಂದ್ರೆ ನಮ್ಮ ಜಾಕು ಅಣ್ಣನ ಕೂತಾನ ಅಲ್ಲಿ ಕೆಳಗೆ, ಹವಾ ಭಾಳ ಐತ ಒಂದು ಇಷ್ಟದಾಗ.
ಅಣ್ಣ ನಾವು ಹೇಳ್ತೀವಿ ತಗೋಣ, ಅವ್ರ ನಮ್ಮ ಮಾತು ಕೇಳ್ತಾರವ್ರು, ನೀವು ಹೋಗೋಣ.
ಹಾ, ದಯಮಾಡಿ ಒಂದ್ ಸ್ವಲ್ಪ ತಾವೆಲ್ಲರೂ ಸಹಕರಿಸ್ರಿ, ಈ ಕಾರ್ಯಕ್ರಮ ಚಂದ ಆಗ್ಬೇಕಂತಂದ್ರೆ. ಹಾ,
ಈ ಲಕ್ಷ್ಮಿ ಮ್ಯಾಗ ಅಭಿಮಾನ ಪ್ರೀತಿ ಇತ್ತಂದ್ರ ತಳ ಕೂಡ್ರಿ.
ನಾಯಿಗೆ ಇರುವ ನಿಯತ್ತ ಲಕ್ಷ್ಮಿ ನಿನಗ್ಯಾಕ ಇಲ್ಲ?
ಏ ಜಮಖಂಡಿ ವೀರು,
ಗಾಡಿ ಹಾಸಿ ಕೊಲ್ಲಲೇನ ನಿನ್ನ ತುಂಗಳ ರೋಡ್ ಮ್ಯಾಲ. ಅವೇ ಅವೇ ನಮ್ಮ ರೋಡ್ ಸೀದಾ ಇಲ್ಲ, ಕಚ್ಚಾ ರೋಡ್ ಐತಿ ಮತ್ತ ಗೊತ್ತೈತಿಲ್ಲ.
ದಮ್ ಬೇಕಮ್ಮ, ದಮ್ ದಮ್. ಇವಾಗ ನಂದು ಕೇಳ,
ಗಾಡಿ ಹಾಸಿ ಕೊಲ್ಲಲೇನ ನಿನ್ನ ಕಚ್ಚಾ ರೋಡ್ ಮ್ಯಾಗ.
ಮೀಟ್ರ್ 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 ಕಟ್ಟೈತಿಲ್ಲ.
ನಮ್ ಮೀಟರ್ ಚೆಕ್ ಮಾಡಕೈತೇನಿ,
ಧೈರ್ಯ ಬೇಕಮ್ಮ, ಧೈರ್ಯ.
ಅದೇ ಹೇಳತ್ತೀನಿ, ತೋರ್ಸು ನಿನ್ನ ಧೈರ್ಯ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತೀನ ಉಂಡಿ, ಎಷ್ಟರ ಐತಿ ನಿನ್ನ ತಿಂಡಿ.
ಅವೈ ನಿಂದ್ರಸ್, ನನ್ನ ತಿಂಡಿ ಬೆಳತನ ಜಾಡ್ಸಿರು ಮುಗಿಯಂಗಿಲ್ಲ. ಏ ಕಬರ ಜಟ್ಟ ಹಾಡ ಬ್ಯಾಡ,
ಹಾ
ಕ್ವಾನಿ ನಂಗ ಮಾಡಬ್ಯಾಡ. ಕಬರ ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ. ಕಬರ ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ. ಲಕ್ಷ್ಮಿ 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 ಲಕ್ಷ್ಮಿ, ಕಬರ ಗೆಟ್ಟ ಹಾಡ ಬ್ಯಾಡ, ಕ್ವಾನಿ ನಂಗ ಮಾಡಬ್ಯಾಡ.
ವೀರು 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 ವೀರು, ಉಡಿಯಕ್ಕಿ ಹಾಕು ತನಕ ಎಲ್ಲಿದ್ಯೋ ಜೋಕುಮಾರ.
ಅವಾಗ ನೀನು ಬಾಳ ಸಣ್ಣಕಿದ್ದಿ.
ನೀ ಸಣ್ಣಕ್ಕಿದ್ದಿ, ನಿಮ್ಮ ಅಕ್ಕಾಗ ಲೈನ್ ಹಾಕ್ತೀನಿ. ನಿಮ್ಮ ಅಕ್ಕ ಹೋದಳು ಅವಾಗೇನ ನೀ ಹೋದಾಕಿ ಹೋಗ್ಲಿ ಹೊಯ್ಕೋತ.
ಹಾ. ಹಾ.
ಅಕ್ಕ ಹೋದ್ರ ತಂಗಿ ಸಿಗ್ತಾಳೋ ಡೌಟ್ ಏನ ಪಡಬ್ಯಾಡ್ರು, ಅದು ಬ್ಯಾರೆನ ಐತಿ. ಕರೆಕ್ಟ್ ಐತಿಲ್ರಿ?
ಇಲ್ಲಿ ಕೇಳ. ಅಣ್ಣ ತಮ್ಮರು ಕೂಡ್ಯಾರು, ಆಂಟಿ ಲವ್ವ ಮಾಡ್ಯಾರು. ಅಣ್ಣ ತಮ್ಮರು ಕೂಡ್ಯಾರು, ಮುದುಕಿನ ಲವ್ವ ಮಾಡ್ಯಾರು.
ಅಣ್ಣ ತಮ್ಮರು ಕೂಡ್ಯಾರು, ಅಕ್ಕ ತಂಗಿನ ಬಾವು ಕಣ್ಸ್ಯಾರು.
ಯಾರ್ಯಾರ ಬರತೀರು?
ಅವಿ ನಮ್ಮ ಹುಡುಗರಿಗೆ ಮಳೆ ಐತೈತಿ, ಎಲ್ಲಾರು ಕಾಲಿ ಆದ್ರ ಬಂದ್ ಬಿಡ್ತಾರ. ಮತ್ತ ಪಾಳೆ ಗಿಳಿ ಇಲ್ಲ ಹಂಗ.
ಏಯ್ ಕೇಳಿಲ್ಲಿ, ಕವನ ಹೇಳಾತಿನ್ನ.
ಹಾ, ಕವನ?
ನೀವೇನ್ ತಿಳ್ಕೊಂಡ್ರಿ? ಹಾ, ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗತೀರೋ?
ತರ್ಬಸ್ ತರ್ಬಸ್. ನಿಮ್ಮ ಮನೆಗೆ ಯಾರು ಬರ್ತಾರೋ ಯಾರು ಹೋಗ್ತಾರೋ ನಮ್ಗೆ ಯಾಕೆ ಬೇಕದ?
ಇಲ್ಲಿ ಕೇಳ.
ಹಾ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಟಿಗಳು ತನಕ ಮೇಂಟೇನ ಮಾಡತೀರೋ. ಹೌದಿಲ್ರೋ?
ಹಿಡಿಯುಳ್ನ ಬಿಡಬ್ಯಾಡ ವದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೇದಿ. ಹಿಡಿಯುಳ್ನ ಬಿಡಬ್ಯಾಡ ವದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೇದಿ. ಆಡ ಕಾಯುವ ಪ್ಯಾನ ಜೋಡಿ ಓಡಾಡಿ ತೆಗಿತಾಳ ಸದಿ. ಹಿಡಿಯುಳ್ನ ಬಿಡಬ್ಯಾಡ ಬದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾಳ ಬೇದಿ. ಬರಬರೈತಿಲ್ಲ, ಬರ್ಲಿ ಜೋರದ ಚಪ್ಪಾಳೆ.
ಗಡಿಬಿಡಿ ಮಾಡಬೇಡ ತಡಿ, ನಮ್ಮ ತಂಗಿ ಒದಿತಾಳ ತಡಿ.
ಹಾಡಿಗಾರ್ತಿಲ್ಲ, ಏನೂ ಇಲ್ಲ. ಹೌದಾ? ಯಾರಿಗಾರ ಅರ್ಥ ಆಯ್ತಾನ?
ಏ, ಇದು ಕರೆಕ್ಟ್ ಐತಿಲ್ಲ? ಏ, ಇದು ಕರೆಕ್ಟ್ ಐತಿಲ್ಲ? ಅವ ಗಡಿಬಿಡಿ ಮಾಡಬೇಡ ತಡಿ, ಹಿಡಿದ್ ನಮ್ಮ ತಂಗಿ ಒದಿತಾಳ ತಡಿ ಅಂತಂದಿದ್ದು ಕರೆಕ್ಟ್ ಐತಿಲ್ಲ?
ಯಾರು ಕರೆಕ್ಟ್ ಅನ್ನವಲ್ರು. ಇಟ್ಟು ಅಸಹ್ಯ ಲಕ್ಷ್ಮಿಗೆ.
ಏ, ಎಲ್ಲಿದ್ರವ ನಮ್ಮ ಹೆಣ್ಮಕ್ಳು?
ಹಾ, ಹುಡುಗರು ಯಾರು ಚಪ್ಪಾಳೆ ಹೊಡಿಬೇಡ್ರಿ, ಹುಡುಗರು ಯಾರು ಚಪ್ಪಾಳೆ ಹೊಡಿಬೇಡ್ರಿ. ಅವ್ರ ಹೆಣ್ಮಕ್ಳ ಕಡೆ ಅಟ್ಟೆ ಚಪ್ಪಾಳೆ ಹೊಡಸ್ತಾಳಕಿ.
ಅಲ್ಲ, ನಮ್ಮ ಹೆಣ್ಮಕ್ಳು ಎಷ್ಟು ತ್ಯಾಗ ಮೈ ಇದಾರ ನೋಡು. ಇವರೆಲ್ಲ ಗಂಡ್ಮಕ್ಳು ಮುಂದೆ ಬಿಟ್ಟ ನಮ್ಮ ಹೆಣ್ಮಕ್ಳು ಹಿಂದೆ ಕುಂತಾರ ನೋಡ.
ಅವಿ ಇದ್ರಾಗ ಎಷ್ಟು ತ್ಯಾಗ ಮಾಡ್ರಿ, ಇದನ್ನ ಬಿಟ್ರೆ ಎಲ್ಲದ್ರಾಗ ಮುಂದಿದ್ದೀರಿ ನೀವು.
ಆ, ಯಾಕ? ಏ,
ಬಸ್ನ್ಯಾಗ ಡ್ರೈವರ್ ಕೂತಿರಂಗಿಲ್ಲ, ಆ ಡ್ರೈವರ್ಕಿಂತ ಮೊದಲು ನೀವು ಹೋಗಿ ಕೂತಿರ್ತೀರಿ. ಡ್ರೈವರ್ ಸಾಲು ಹೊಲು, ಗಿಡಕ್ಕೆ ಸಾಲು ಹೊಲು, ಬಸ್ ಹತ್ತಾಕ ನಿಮಗೆ.
ಅದೇಪ್ಪ ಹೆಣ್ಮಕ್ಳು ಪವರ್ ಪವರ್ ಅದ, ಅದಕ್ಕೆ ಅಂತಾರ. ಅಂಜಬೇಕ ನಮ್ಮ ನೋಡಿ ಗೊತ್ತೈತಿ.
ಫ್ರೀ ಅಂದ್ರೆ ಗೊತ್ತಾತ್ರಲ್ಲ,
ಏನದು?
ಹೆಣ್ಮಕ್ಳು ಮೊದಲಾಗಿರ್ತಾರೆ ಎಲ್ಲದಕ್ಕೂ, ಹೌದಿಲ್ಲ?
ಹೆಣ್ಮಕ್ಳು ಫಸ್ಟ್, ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಗುರು.
ಅದು ಅವಿ ಆ ಒಂದು ಮಾತ, ಆ ಬಸ್ ಫ್ರೀ ಮಾಡಿದ್ದವ್ರು ಯಾರು?
ಹಾ ಹೌದು.
ಯಾರು ಮಾಡಿದ್ರು?
ಏ ನಮ್ಮ ಶ್ರಮ ಅದು, ಅದಕ್ಕೆ ಮಾಡಿರ್ತಾರ.
ಅಲ್ಲ, ಕರೆಕ್ಟ್ ಹೇಳು, ನಿಮ್ಮ ತಾಯಾನಿ ಮಾಡಿ ಹೇಳು.
ಹಾ ಏನದು?
ಬಸ್ ಫ್ರೀ ಮಾಡಿದವ್ರು ಯಾರು?
ನಮ್ಮ ಅಪ್ಪ ಸಿದ್ದರಾಮಯ್ಯ.
ಅವ ಗಂಡಸಲ್ಲನ?
ಏ ಯಾಕಂದ್ರ ನಿಮಗ್ ಮಾಡದ್ರ ಏನು ಎಲ್ಲೆಲ್ಲ ಎಲ್ಲೆಲ್ಲ ಹೋಗ್ತೀರಿ ಯಾರಿಗ್ ಗೊತ್ತಾ? ಬಸ್ ಮ್ಯಾಲೂ ಸಾಲಂಗಿಲ್ಲ ನಿಮಗ. ಅದಕ್ಕೆ ಹೆಣ್ಮಕ್ಳಿಗೆಲ್ಲ ಈಗ ಪಾಪ ಇರ್ಲಿ, ಎಲ್ಲ ಕಡೆ ಸುತ್ತಾಡಿ ಬರ್ಲಿ ಅಂತ ಮಾಡ್ಯಾರ ಅವರು. ಹಾ
ನಿಮಗೇನು ಸಾಲ್ತೈತಿ?
ಏಯ್ ಯಾಕಂದ್ರ ನೀವು ನಮ್ಮನ್ ಬಿಟ್ಟು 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 ಎಲ್ಲೆಲ್ಲ ಟ್ರಿಪ್ ಮಾಡಿರ್ತೀರಿ. ಅದಕ್ಕೆ ಎಷ್ಟ್ ದಿನ ಹೆಣ್ಮಕ್ಳು ಮೂಲ್ಯಾಗ ಕುಂದಿರ್ತಾರ, ಪಾಪ ಎಲ್ಲಾರ ಹೋಲ್ ತುಟ್ರು ಟ್ರಿಪ್ ಮಾಡಿ ಬರ್ಲಿ ಅಂತ ಅಂದ್ಬಿಟ್ಟು ಮಾಡಿರಪ್ಪ.
ಆಕಿ ಏನು ಹೇಳತ್ತಾಳ ಆಕಿಗೆ ತಿಳುವಲ್ದದು.
ಏ ಹೌದಿಲ್ರಿ, ಈ ದಿನ ನಮಗ್ ಬಿಟ್ಟು ಹೋಗಿರ್ತೀರಿ ನೀವು ಎಲ್ಲ ಸುತ್ತಾಡ್ ಬರಕ, ಗರ್ಲ್ ಫ್ರೆಂಡ್ ತಗೊಳ್ಳೋ ಹುಡುಗಿನ ತಗೊಂಡು ತಿರ್ಗಾಡ್ ಬರ್ತೀರಿ ನೀವು, ಹೌದಿಲ್ಲ? ಅದಕ್ಕೆ ನಮ್ಮ ಹೆಣ್ಮಕ್ಳು ಫ್ರೀ ಮಾಡ್ಯಾರ, ಇವಾಗ ಆರಾಮ್ ಸುತ್ತಾಡ್ ಬರ್ರಿ ಅಂತ ಹೇಳಿ. ಅದ್ರಾಗ ಏನ್ ತಪ್ಪೈತಿ?
ಏನ್ ಏನ್ ಫ್ರೀ ಮಾಡ್ಯಾರ?
ಇವಾಗ ನಮ್ದು ರಾಜಕೀಯ ಅದು, ಬಸ್ ಫ್ರೀ ಮಾಡ್ಯಾರು.
ಅವಿ ಇದು ಮಜಾ ಬರಬಾರ್ದು, ಮಜಾ ಬರತೈತೇನ್ರಿ?
ಹಾ ಅದು ನೀ ಹೇಳಿದ್ರ ಮಜಾ ಬರ್ತೈತೇನ?
ಏ ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನೂ ಕುಡಿತಾನ. ಬಿಜಾಪುರ್ನ್ಯಾಗ ನಿಮ್ಮ ಅಣ್ಣ ಮಕ್ಕೊಂಡಲ್ಲ, ನಿಮ್ಮ ಅಣ್ಣನೂ ಕುಡಿತಾನ. ಬರೀ ಕುಡುಕರದ ನಿಮ್ಮ ಮನಿತಾನ, ನಾ ಕುಡುದರ ದೊಡ್ಡ ತಪ್ಪೇನ, ಇರ್ಲಾಕಾಗುದಿಲ್ಲ ನನಗ ತಲಿಯಾಗ ಬರೀ ನಿನ್ನ ತಲಿ ತಾಪ, ಯಾಕರೆ ಮಾಡಿನೆ ನಿನ್ನ ಪ್ರೀತಿ ಆಗಿನೇ ಒಂದು ಸ್ವಲ್ಪ ಹಾಪ, ದಿನದಿಂದ ದಿನಕ್ಕ ಹೆಚ್ಚಾಗತೈತೆ ನಾ ಕುಡಿಯುವ ಕ್ವಾಟರ್ ಮಾಪ, ಇಂದಲ್ಲ ನಾಳಿಗೆ ಹತ್ತತೈತೆ ನಿಮ್ಮ ಮನಿ ಮಂದಿಗೆ ನನ್ನ ಶಾಪ.
ಏ ಇಲ್ಲ.
ಲಕ್ಷ್ಮಿ, ಇದನ್ನೆಲ್ಲ ಕೇಳಿ ಇದನ್ನೆಲ್ಲ ಕೇಳಿ ಮುದ್ದಿನ ಗೆಳತಿ ನನ್ನ ಮ್ಯಾಲ ಆಗ್ಬೋದು ನೀ ಕೋಪ, ಇದ್ದದ್ದ ಇದ್ದಂಗ ಹೇಳಿನ ಗೆಳತಿ, ಸಿಟ್ಟಿಗೆ ಬರಬ್ಯಾಡ ನನ್ನ ಜೋಡಿ ಮಾತ ನೀ ಬಿಡಬ್ಯಾಡ, ತಡಿದಿಲ್ಲ ಈ ನನ್ನ ಮನಸ್ಸ.
ಹಾ ಹೇಳು.
ಸಾಂಗ್ ಇಷ್ಟ ಆತಿಲ್ರಿ? ಬರ್ಲಿ ಜೋರದ ಚಪ್ಪಾಳೆ.
ಇವ್ರಿಗೆ ಏನ್ ಹೇಳಿದ್ರೆ ಇಷ್ಟ ಆಗುತ್ತ? ಯಾಕತ್ ಕೇಳ, ನೀವು ಬಿಟ್ಟು ಕೊಡಂಗಿಲ್ಲ. ನಮ್ ಹೆಣ್ಮಕ್ಳು ಅಷ್ಟು ದೂರ ಕುಂತಾರ ಇಲ್ಲಿ. ಅದಿರಿಲ್ಲವಾ ಒಂದ್ಸಲ ಜೋರಾಗಿ ಚಪ್ಪಳ ಕೊಡ್ರಿ ನಮ್ ಹೆಣ್ಮಕ್ಳು.
ನೋಡವಿ, ಹುಡುಗರ್ನ ಹುಡುಗರು ಯಾಕೆ ಬಿಟ್ಟು ಕೊಡಲ್ಲ ಗೊತ್ತೇನ?
ಯಾಕ?
ಗಾಡಿ ಪೆಟ್ರೋಲ್ ಆದ್ರ ಹುಡುಗಿ ಬರಂಗಿಲ್ಲ, ದೋಸ್ತ್ ತಂದು ಅರ್ಧ ದಾರಿಗೆ ಪೆಟ್ರೋಲ್ ತಂದು ಕೊಡ್ತಾನ.
ಹಾ
ಮತ್ತೆ ಇನ್ನೊಂದು ವಿಷಯ ಹೇಳ್ಗೊತ್ತೇನ, ಹುಡುಗಿ ಬಿಟ್ಟು ಆದ್ರೂ ಹುಡುಗಿಯರು ನಮ್ಗೆ ಯಾರು ಸಾಥ್ ಕೊಡಂಗಿಲ್ಲ.
ಹೌದು. ಹಾ
ಕೂಡಿ ಕುಡಿದಕ್ಕ ನನಗೂ ಒಬ್ಬ ಗೆಳೆಯ ಇರಬೇಕ.
ಇಂಥ ಗೆಳೆಯರನ್ನ ಪಡೆಯಕ ನಾವು ಪುಣ್ಯ ಮಾಡಿರಬೇಕ.
ದೋಸ್ತಿ ಬರಂಗಿಲ್ಲ.
ನೋಡವಿ, ಏನ್ ಹೇಳತ್ತೀನಿ, ನಿಮ್ಮನ್ನು ಮರಸಾಕ ನಮ್ಮ ಗೆಳೆಯರ ಸಾಥ್ ಕೊಡ್ತಾರ ನಮಗ.
ಏ ದೋಸ್ತಿ ಬರಂಗಿಲ್ಲ, ಕಡಿತನ ನಾವ್ ಇರ್ತೀವಿ.
ಇಂಥ ದೋಸ್ತರನ್ನ ಪಡಿಯಾಕ ನಾವು ಪುಣ್ಯ ಮಾಡಿರಬೇಕ. ಜೋಡಿಲೇ ಇರಬೇಕ, ಇಲ್ಲಂದ್ರು ಗೆಳೆಯಾರೆ ಹೊಕ್ಕೊಂಡು ಸಾಯಾಕ.
ಹ್ಮ್ ಹ್ಮ್
ಬರೋಬ್ಬರ ಐತಲ್ರೇನ? ಹಾ ಅವಿ.
ಅಲ್ಲ, ಹೆಣ್ಮಕ್ಳು ಸಾಯಿ ಹೊಡೆದು ನೀವು ಆರಾಮ್ ಇರ್ತೀರಪ್ಪ. ನಿಮ್ ಸಲಿಂದ ನಾವು ಸೂಸೈಡ್ ಮಾಡ್ಕೋತೀವಿ, ಉಪವಾಸ ಇರ್ತೀವಿ, ನೀವು ಇನ್ನೊಂದ್ ಮೇಂಟೈನ್ ಮಾಡ್ತಿರ್ತೀರಿ ಸೈಡಿಗೆ, ಹೌದಿಲ್ಲ? ಇದು ಯಾವ ನ್ಯಾಯ ಇದು?
ಸೈಡಿಗೆ ಮೇಂಟೈನ್ ಮಾಡ.
ಹಾ.
ನೀವೇನು ಮದುವೆ ಮಾಡ್ಕೊಂಡು ನಿಮ್ಮ ಬಳಗ ಕೂಡ್ತೀರಿ, ಕುಡ್ದು ಅಳಗಲ್ಲ ಅವ್ರ ಆಗವ್ರ ಯಾರ?
ಏ ನಿಮ್ಗೇನ್ ಕುಡಿ ಅಂತ ಹೇಳಿರ್ತೀವಿ, ನಿಮ್ಗೇನ್ ಗುಟ್ಕ ತಿನ್ನ ಅಂತ ಹೇಳಿರ್ತೀವಿ, ನಿಮ್ಗೇನ್ರ ಅಂದಿರ್ತೀವಿ ನಾವು?
ಏಯ್
ಹಾ ನೀವು ಹಾ
ಏಯ್, ಮದ್ವಿ ಮಾಡ್ಕೊಂಡ ಕುಡ್ಕೊಂಡಿ ಹೋಗ ಗೆಳತಿ ನಿನ್ನ ಬಳಗ,
ಹಾ
ಯಾರ ಸತ್ತರ ನಿನಗೇನ ಆಗುದು ಇರತಿ ಊರ ಹೊರಗ. ನಮ್ ಪ್ರೀತಿ ಹೆಂಗ್ ಗೊತ್ತೈತನ?
ಹೆಂಗ?
ಸತ್ತರು ಪ್ರೀತಿ ಹೆಸರ ಉಳಿಬೇಕ ಲೈಲಾ ಮಜ್ನು ನಂಗ ಅಂತದ್ ನಮ್ಮ ಹುಡುಗರ ಪ್ರೀತಿ, ಹೌದಿಲ್ರಿ?
ಅಯ್ಯೋ ಗೊತ್ತೈತ್ ಗೊತ್ತೈತ್ ಗೊತ್ತ. ಇನ್ಸ್ಟಾಗ್ರಾಮ್ದಾಗ ಒಂದ್ ನಮಗ್ ಕಳ್ಸೋ ಮೆಸೇಜ್ 20 ಮಂದಿ ಕಳ್ಸಿರ್ತೀರಿ. ನಿಮ್ದು ಯಾವ ಪ್ರೀತಿ ಇದು? ಹಾ
ಮೆಸೇಜ 20 ಮಂದಿಗೆ ಯಾಕೆ ಕಳ್ಸಿರ್ತೀವಿ ಅಂತ ಕೇಳ, ನಾನು ಹೇಳ್ತಾನ.
ಯಾಕ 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 ಯಾಕೆ ಕೊಟ್ಟು ಕಳ್ಸಿರ್ತೀರಿ?
ಮೊನ್ನೆ ಒಂದು ಕಾರ್ ತಂದಿನಿ, ರೊಕ್ಕ ಎಟ್ ಕೊಟ್ಟೆ ಅದಕ್ಕೆ?
ಹೌದು, ಅದಕ್ಕೆ 10 ಲಕ್ಷ ಕೊಟ್ಟಿವಿ ನಾವು.
10 ಲಕ್ಷ ಕೊಟ್ಟೆ. ಅದಕ್ಕೆ ಗಾಲಿ ಎಟ್ಟದಾವ?
ಎಷ್ಟು? 4 4.
4. ಅದಕ್ಕೆ ಇನ್ನೊಂದು ಏನು ಕೊಟ್ಟಿರ್ತಾರ?
ನಡ್ಬರ್ಕ ಹೋಗುವಾಗ ಪಂಚರ್ ಆಯ್ತಂದ್ರ
ಅದ ಏನದ?
ಸ್ಟೆಪ್ನಿ ಸ್ಟೆಪ್ ಸೇಫ್ಟಿಗೆ ಅಂತ ಇಟ್ಟಿರ್ತೀವಿ ಒಂದ್ ಗಾಡಿ.
10 ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತೊಂದಳಾಕಿಗೆ ಆಕಿ ಗಾಡಿ ಮೇಲೆ ವಿಶ್ವಾಸ ಇಲ್ಲ. ನಾವು ನಿಮ್ಮಂತ ಹುಡುಗಿಯರ ಮೇಲೆ ವಿಶ್ವಾಸ ಇಡೋಣ? ಬರೋಬರ ಐತಿಲ್ರಿ? ಅದಕ್ಕ ನಾವು ಒಂದು ಸ್ಟೆಪ್ನಿ ಇಟ್ಟಿರ್ತೀವಿ, ಬರೋಬರ ಐತಿಲ್ಲ?
ನಮ್ ಹೆಣ್ಮಕ್ಳಿಗೆ ಅರ್ಥ ಐತ್ರಿ, ಯಾವತ್ತೂ ಹುಡುಗರಿಗೆ ನಂಬಾಕ್ ಹೋಗ್ಬೇಡ್ರಿ, ಈ ತರ ಮಾಡ್ತಾರ. ಯಾಕಂದ್ರ ಸೈಡ್ ಸೈಡಿಗೆ ಇಟ್ಟನ್ ಮೇಂಟೈನ್ ಮಾಡ್ತಿರ್ತಾರ ಅವ್ರು, ಅದಕ್ಕ ನಂಬಾಕ್ ಹೋಗ್ಬೇಡ್ರಿ.
ಅವಿ, ನೀವು ಯಾವಾಗ ಮೋಸ ಮಾಡೋದು ಕಲ್ತಿರ್ಲ, ಅವಾಗ ನಾವು ಸ್ಟೆಪ್ನಿ ಹಿಡ್ದು ಕಲ್ತೀವಿ, ಗೊತ್ತಾತ?
ಹಾ ಅದಕ್ಕೆ ನಾವು ನಂಬಂಗಿಲ್ಲ.
ಯಾರಿಗೆ ನೋಡ, ಒಂದು ಮಾತು ಹೇಳತ್ತ ನಾವು ಆಗ ಹೇಳ್ಬಿಟ್ಟಿನ,
ನಾವು ಮನ್ಯಾಗ ನೋಡಿ ಹುಡುಗ ಮದಿ ಮಾಡ್ಕೊಂಡು ಹೋಗ್ತೀವಿ. ಏನದು? ಏನು ಏನ್ ಹೇಳಿದ್ದಿ?
ಒಬ್ಬರ ಜೋಡಿ ನಿಯತ್ತಾಗಿರಂತೇಳಿ.
ನಾವ್ ಒಬ್ರ ಜೊತೆ ನಿಯತ್ತಾಗಿರ್ತೀವಿ, ನೀವು ಬಿಟ್ಟು ಹೋಗ್ತೀರ ಅಷ್ಟೇ. ಹಾ
ನೀ ಎಲ್ರ ನಿಯತ್ತಾಗಿರ್ಲಿಕ್ಕಂತ ತಿಳ್ಕೊ, ಸೌದತ್ತಿ ಕರ್ಕೊಂಡೋಗಿ ಜೋಗ ಹಾಕಿಸ್ಬಿಡ್ತೀವಿ ನಾವು.
ಹಾ ಏಯ್ ಸುಮ್ಮಿರಿ, ಸಾಕು ಸುಮ್ಮಿರಿ.
ಬರೋಬ್ಬರ ಐತಿಲ್ರಿ?
ನಿಮ್ಗೆ ಏನ್ ತಿಳಿತಾವ್?
ಒಬ್ಬರ ಜೋಡಿ ನಿಯತ್ತಾಗಿ ಇರುವುದು ಕಲಿಯ ಮೊದಲ.
ನಾವ್ ಅದೇ ನಿಯತ್ತಾಗೆ ಇರ್ತೀವಿ, ನೀವು ನಿಯತ್ತಾಗಿಲ್ಲ.
ಬಾಯೈತಿ ಅಂತ ಮಾತಾಡಿದ ಮಾತ ಮಾಡ ಅಲ್ಲ, ನೀ ನಿಯತ್ತಾಗಿದ್ದೆ ಅಂದ್ರೆ ಇಂಥ ಹಾಡ ನಾವ್ಯಾಕೆ ಬರ್ತಿದೀವಿ?
ನಿಮ್ಗೆ ಕೆಲಸ ಇರಂಗಿಲ್ಲ, ಅದಕ್ ಮಾಡ್ಕೊಂಡ್ ಕುಂದಿರ್ತೀರಿ.
ಅಲ್ಲ, ಹನುಮಂತ ಸುಟ್ಟಟ್ಟಿಯರ ಯಾಕೆ ಬರ್ತಿದ್ದ?
ಹಾ
ವೀರು ಜಮಖಂಡಿಯರ ಯಾಕೆ ಬರ್ತಿದ್ದ?
ಹೌದು.
ಮುತ್ತು ಹಳ್ಳ್ಯಾಳರ ಯಾಕೆ ಇರ್ತಿದ್ದ? ಪರಸುಕುಲರ ಯಾಕೆ ಇರ್ತಿದ್ದ? ಮಾಳು ನಿಪನಾಳರ ಯಾಕೆ ಇರ್ತಿದ್ದ?
ಹಾ
ಹೌದಿಲ್ರಿ?
ಹುಡುಗಿಯರು ಎಂದ ಮೋಸ ಮಾಡಾಕತ್ರು ಅವಾಗಿದ್ರ ಜಾನಪದ ಸಾಂಗ್ಗಳು ಬರಾಕತ್ತು.
ಅದೇ ನಾ ಹೇಳ್ದೆ, ನಾವು ಹುಡುಗಿಯರು ಸಾಫ್ಟ್ ಮನ್ಸ, ಆ ಥರ ಎಲ್ಲ ನಿಮಗ ಕೆಟ್ಟದಾಗ್ಲಿ ಅಂತ ಬಯಸಂಗಿಲ್ಲ. ನಾವು ಒಳ್ಳೇದಾಗ್ಲಿ ಅಂತ ಬಯಸ್ತಿರ್ತೀವಿ, ನೀವೇ ಕೆಟ್ಟದ್ ಆಗ್ಲಿ ಅಂತ ಬಯಸೋರು. ಅದಕ್ಕ ನಾವು ಬರಂಗಿಲ್ಲ, ನೀವು ಬರೀದಿರ ಅಷ್ಟೇ.
ಅದ ಇವನ ಕಡೆ ರೊಕ್ಕ ರೂಪಾಯಿ ಇರತಕ್ಕ ಅವನ ಜೋಡಿ ತಿರ್ಗ್ಯಾಡೋದು, ಮಜಾ ಮಾಡೋದು, ಅವ್ನು ಬ್ಯಾಡಾದ ಮಾತ್ ಬ್ಯಾಡಾದ ಮೇಲೆ ಮತ್ತೊಬ್ಬನ ಹಿಡಿದು.
ಅದು ನಾವು ಕೆಲ್ಸ ಅಲ್ಲ, ಅದು ನಿಮ್ ಕೆಲ್ಸ.
ಪ್ರೀತಿ ಮಾಡುವಾಗ ಅಣ್ತಾರೋ ಜಾಲಿ, ಬಿಟ್ಟ ಹೊಕ್ಕಾರೋ ಪಾಕಿಟ.
ಹಾ.
ಏನ?
ಏ, ರೊಕ್ಕ ಕೊಡ್ತೀವಿ ಕೇಳ್ದ ರೊಕ್ಕ ಕೊಡ್ತೀವಿ ನಿಮಗ, ನಮ್ ಕಡೆಯಿಂದ ಇಸ್ಕೊಂಡ್ ಹೋಗ್ತೀರಿ ನೀವು.
ಯಾರ? ನಿಮ್ಮವ್ವ ನಾನಿ ಮಾಡಿ ಹೇಳು.
ನಿಜ ಜಾಸ್ತಿ ಹೆಣ್ಮಕ್ಳು ಕೊಟ್ಕೊಟ್ಟೆ ಹಾಳಾಗ್ಯಾರ ಗೊತ್ತೈತಿ. ನಮ್ಮ ಹುಡುಗ ಚಲೋ ಆಗ್ಲಿ, ಒಳ್ಳೇದಾಗ್ಲಿ, ಏನ್ರ ಒಂದ್ ಆಗ್ಲಿ ಅಂತ ಹೇಳಿ.
ಅವಿ, ನೀವು ನಮಗ್ ಕೊಡ್ತಿದ್ದಂದ್ರ ನಾವ್ಯಾಕೆ ನಿಮ್ಮ ಮನಿಗಳು ನಡ್ಸ್ಕೊತ ಹೋಗ್ತಿದ್ದೀವಿ? 2-3 ವರ್ಷ ಮನಿ ನಡೆಸಿ ನಿನ್ನಿಂದ ನನ್ನ ಜೀವನ ಇಡಲಿಲ್ಲ ನೀನು ಚಂದ. ನನ್ನ ಹುಡುಗಿ ಅಂತ ಹೇಳಿ ನಿಮ್ಮ ಮಂದಿ ಮುಂದ ಮಾರಿ ತೋರ್ಸ್ಲಾರ್ದಂಗ ಮಾಡಿದಿ ಇಂದ.
ಹಾ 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 ಹಾ, ಮಾರಿ ತೋರ್ಸ್ಲಾರ್ದಂಗ್ ಮಾಡಿ ಸಾಕು.
ಸಾಕ, ಇನ್ನು ಬ್ಯಾಸರ ಆಗೋದು ಬೇಡ. ಒಂದು ಹಾಡ ಹಾಡಿ ಬರೋದು ಬಂದಿ. ಏನೇ ಮಾತಾಡಿರೋ ತಮಾಸ್ಗೋಸ್ಕರ ಮಾತ್ರ. ಬರ್ಲಿ ಜೋರದ ಚಪ್ಪಾಳೆ. ಹಾ, ಈಗ ಅಲ್ಲ.